ಅಭಿಯಾನವನ್ನ ಮಾಡ್ತಾ ಇದ್ದಾರೆ. ಗಾಂಧೀಜಿಯವರ ಕನಸಿದು. ಏನಂತಂದ್ರೆ ಮನುಷ್ಯರು ಅವರು ಸಹ ಒಂದು ದಲಿತ ಹೆಣ್ಮಗಳ ಮನೆಯಲ್ಲಿ ಆಶ್ರಯ ಪಡ್ಕೊಂತಾರೆ. ಹಾಗಾಗಿ ನಾನೇ ಉದಾಹರಣೆ ಆಗ್ಬೇಕು ಅಂತ. ಆ ಥರ ಈಗ ನೀವೆಲ್ಲರೂ ಸ್ವಲ್ಪ ಪ್ರಜ್ಞಾವಂತರು, ತಿಳಿದಿರೋಂಥವ್ರು, ನೀವು ಶುರು ಮಾಡಿದ್ರೆ ನಿಮ್ಮ ನೋಡ್ಕೊಂಡು ಎಲ್ಲರೂ ಕರೀತಾರೆ. ಅಕ್ಕಪಕ್ಕದ ಮನೆಗಳವರು, "ಹೇ, ನಿಮ್ಮ ಹೆಸರಕ್ಕ?" ಸರಸ್ವತಕ್ಕನೇ ಕರೀತಾಳೆ, ನಾನೇನು ಅಂದ್ಬಿಟ್ಟು ಎಲ್ಲರೂ ಕರೀತಾರೆ ಮನೆಗಳಿಗೆ. ಹಂಗಾಗಿ ನಿಮ್ಮ ಮನೆಯಿಂದಲೇ ಪ್ರಾರಂಭ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಅಭಿಯಾನ. ಇನ್ನು ಮುಂದೆ ಯಾರನ್ನ ಬಂದ್ರೆ ಯಾವುದೇ ಜಾತಿ ಮನೆ ಒಳಗಡೆ ಕರೀರಿ ಅಂತ ನಮ್ಮ ಮನವಿ. ಕರೀತಾರಲ್ವಾ?
ಸೇರಿ ಅದನ್ನ ಮಾಡಿದ್ದೇವೆ. ಹೀಗೆ ಸಮಾಜದಲ್ಲಿ ಕಾಣುವಂತ ಸಣ್ಣ ಸಣ್ಣ ಲೋಪಗಳನ್ನ ನಾವು ತಿದ್ತಾ ಹೋದ್ರೆ ಒಂದು ಒಳ್ಳೆ ಸಮಾಜವನ್ನ ಕಟ್ಟಬಹುದು, ಭಾರತವನ್ನ ನಾವು ಬಲಿಷ್ಠ ದೇಶವನ್ನಾಗಿ ಮಾಡಬಹುದು ಅನ್ನುವಂಥ ಉದ್ದೇಶ ಇಟ್ಕೊಂಡು ಈ ಕೆಲಸಗಳನ್ನ ಮಾಡ್ತಾ ಇದೀವಿ. ಇಲ್ಲಿ ಒಂದು ಜಾತಿಯವರಿಲ್ಲ ಸರ್, ಎಲ್ಲ ಜಾತಿಯವರು ಇದ್ದಾರೆ. ಬ್ರಾಹ್ಮಣರಿಂದ ಹಿಡಿದು ಎಲ್ಲ ಸಮುದಾಯದ ಜಾತಿಯ ಜನ ಈ ಒಂದು ಚಟುವಟಿಕೆಯಲ್ಲಿ ಭಾಗವಹಿಸಿದ್ದಾರೆ. ಸೊ ಇದರಲ್ಲಿ
ಇದುವರೆಗೂ ನಾವೇನು ಕಚ್ಚಾಡಿಲ್ಲ, ಕಿತ್ತಾಡಿಲ್ಲ, ಎಲ್ಲೂ ನಾವು ಜಾತಿ ಭೇದ ಎಣಿಸಿಲ್ಲ. ನಾವು ಒಕ್ಕಲಿಗರು ಬರೀ 40 ಮನೆ ಇದ್ದೀವಿ. ಹರಿಜನರು ಇವರು ಏಡಿ ಅಥವಾ ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಒಲಿರು ಮಾದಿಗರು ಇಬ್ಬರು ಸೇರಿ 150 ಮನೆ ಇದೆ. ಆದರೂ ಅವರು ಮೊದಲನೇ ಪ್ರಾಶಸ್ತ್ಯ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಕೊಡ್ತೀವಿ. ನಮ್ಮೂರಲ್ಲಿ ನಾವು ಜಾತ್ರೆಗಳು ಮಾಡ್ತೀವಿ. ನಮ್ಮ ಜಾತ್ರೆ, ದೇವಸ್ಥಾನ, ರಥೋತ್ಸವ ಎಲ್ಲ ಅವರಿಂದನೇ ಕಾರ್ಯಕ್ರಮಗಳು ಮಾಡ್ತೀವಿ. ದೇವಸ್ಥಾನದಲ್ಲಿ ಪೂಜೆ ಪುನಸ್ಕಾರಗಳು ನಾವೆಂಗೆ ಮಾಡ್ತೀವೋ ಅವ್ರನ್ನೂ ಅದೇ ರೀತಿ ಕೊಡಿಸ್ತೀವಿ. ಅವ್ರಿಗೂ ಕಾರ್ಯಕ್ರಮ ಕೊಡ್ತೀವಿ. ಅವರು ದುಡ್ಡು ಖರ್ಚು ಮಾಡ್ತಾರೆ. ಅವ್ರನ್ನೂ ಅಲ್ಲಿ ನಮ್ಮ ಸಭೆನಾಗ ಯಜಮಾನಿಕೆ ಕೊಡ್ತೀವಿ. ನಮ್ಮ ಜೊತೆನ ಎಲ್ಲದಲ್ಲೂ ಇಟ್ಕೊಂಡಿದ್ದೀವಿ, ವಿಚಾರಿಸಿ. ಆಮೇಲೆ ಇನ್ನೊಂದು, ನನ್ನ ಮನೆ ನಾನು ಊಟ ಮಾಡೋ ನನ್ನ ಪಕ್ಕದಾಗ ಬಂದು ಕೂತ್ಕೊಳ್ತಾರೆ. ನಾನು ಅದರಲ್ಲಿ ಆಮೇಲೆ ನಾನು ಅಲ್ಲಿ ನೀವು ಸೋಫಾ ಮೇಲೆ ಕೂತ್ಕೊಬೇಡ್ರಿ, ಕುರ್ಚಿ ಮೇಲೆ ಕೂತ್ಕೊಬೇಡ್ರಿ ಅಂತ ನಾನು ಯಾರಿಗೂ ಹೇಳಿಲ್ಲ, ಹೇಳೋದು ಇಲ್ಲ. ಒಂದು ಸಮಯ ಯಾರಾದರೂ ನಿಂತಿದ್ರೆ, ಏ ಕೂತ್ಕ, ಮೊದಲು ಕೂತ್ಕ, ಇಲ್ದಿದ್ರೆ ಹೋಗ್ಬಿಡು, ಕೂತ್ಕ, ಇಲ್ಲಾಂದ್ರೆ ಹೋಗ್ತಾ ಇರು ಅನ್ನೋ ಮಟ್ಟಕ್ಕೆ ನಾವು
ಜವಾಬ್ದಾರಿಯುತ ನಾಗರಿಕನಾದ ನಾಗರಿಕಳಾದ ನಾನು ಅಸ್ಪೃಶ್ಯ ಆಚರಣೆಗಳನ್ನು ನಿರ್ಬಂಧಿಸುವ ಕಾನೂನುಗಳನ್ನು ಗೌರವಿಸುತ್ತೇನೆ. ಅಮಾನವೀಯ ಮತ್ತು ಕಾನೂನು ಬಾಹಿರ ಅಸ್ಪೃಶ್ಯ ಆಚರಣೆಗಳನ್ನು ತಿರಸ್ಕರಿಸುತ್ತೇನೆ. ಸಮಾನತೆ ಮತ್ತು ಸ್ವಾತಂತ್ರ್ಯದ ಹಕ್ಕು ಎಲ್ಲರಿಗೂ ಇದೆ ಎಂದು ಒಪ್ಪಿ ಇತರರಿಗೂ ತಿಳಿಸುತ್ತೇನೆ. ಮನೆ, ದೇವಾಲಯ ಹಾಗೂ ಇತರೆ ಸಾರ್ವಜನಿಕ ಸ್ಥಳಗಳ ಪ್ರವೇಶದಲ್ಲಿ ಎಲ್ಲ ಜಾತಿಯ ಜನರನ್ನು ಸಮಾನವಾಗಿ ಕಾಣುತ್ತೇನೆ. ಎಲ್ಲ ಬಗೆಯ ಅಸ್ಪೃಶ್ಯ ಆಚರಣೆಗಳ ಬಗ್ಗೆ ಇತರರಿಗೂ ತಿಳುವಳಿಕೆ ನೀಡಿ ಭಾರತವನ್ನು ಅಸ್ಪೃಶ್ಯತೆ ಮುಕ್ತ ರಾಷ್ಟ್ರವನ್ನಾಗಿ ಮಾಡಲು ಈ ಮೂಲಕ ಪ್ರತಿಜ್ಞೆ ಮಾಡುತ್ತಿದ್ದೇನೆ. ಧನ್ಯವಾದಗಳು. Thank you.